ಏನು ಮೊದಲನೇ ವರ್ಷದ ಪುಣ್ಯ ಸ್ಮರಣೆ ಹಾಗೂ ಒಂದು ನಮ್ಮ ತಂದೆಯರು ನಿಮ್ಮನ್ನೆಲ್ಲ ಆಗಲಿ ಒಂದು ವರ್ಷ ಕಳೆದಿದೆ. ಅದಕ್ಕೆ ಇವತ್ತು ಎಲ್ಲ ನನ್ನ ಸಮಾಜ, ಇಡೀ ತಾಲೂಕಿನ ಜನತೆ ಹಾಗೂ ಕರ್ನಾಟಕ ಜನತೆ, ಇವತ್ತು ನನ್ನ ಅಭಿಮಾನಿ ಬಳಗ ಎಲ್ಲ ಸಮಾಜದ ಪೀಠಾಧ್ಯಕ್ಷರುಗಳು ಹಾಗೂ ಎಲ್ಲ ನನ್ನ ಹಿತೈಷಿಗಳು, ನನ್ನ ತಂದೆ ತಾಯಂದಿರು, ನನ್ನ ಅಕ್ಕ ತಮ್ಮಂದಿರು ಎಲ್ಲ ಇವತ್ತು ನನಗೆ ನಮ್ಮ ತಂದೆಯರ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಇವತ್ತು ರಾಜ್ಯಾದ್ಯಂತ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರು, ಎಲ್ಲ ನನ್ನ ಸ್ನೇಹಿತರು, ಹಿತೈಷಿಗಳು ಎಲ್ಲ ಭಾಗವಹಿಸಿ ಇವತ್ತು ನನಗೆ ಆ ಸ್ಮಾರಕ ಭವನ ಕಟ್ಟೋಕ್ಕೆ ಭಾಳ ಕಷ್ಟ ಬಿದ್ದು ಒಂದು ತಿಂಗಳಲ್ಲಿ. ಅದು ನಮ್ಮಲ್ಲಿ ಏನಾಯಿತು, ಇಲ್ಲಿ ದೇವಸ್ಥಾನಗಳಿಗೆ ಎಲ್ಲ ದೇವಸ್ಥಾನನೂ ಕೊಡ್ತಿದ್ದು ನಾವು. ದೇವಸ್ಥಾನಗಳಿಗೆ ಅಲ್ಲಿ ಕಟ್ಟಕ್ಕೆ ಹೇಳ್ತಿದ್ದು. ಆ ಹುಡುಗ ಇನ್ನೂ ಭಾಳ ಚಿಕ್ಕ ಹುಡುಗ ಸತ್ಯ ಅಂತ ಹೇಳಿ ಇದೇ ಕರಡಿನವರು ಅವರೇ ಮಾಡಿರು, ಇಲ್ಲ ಇದನ್ನು ಸ್ಮಾರಕ ಭವನ ನಮ್ಮ ತಂದೆಯವ್ರದ್ದೊಂದು ಸಿಂಪಲ್ಲಾಗಿ ಮಾಡಿಕೊಡಪ್ಪ ಅಂದೆ. ಇಲ್ಲ ಹಿಂಗೆ ಮಾಡೋಣ ಅಂತೇಳಿ ಇದು ಮಾಡಿರು. ಅವ್ರು ಬಂದು ಹಂಗೆ ಮಾತಾಡ್ತಿದ್ದು. ಮಾತಾಡಿದ್ರೆ ಡಿಸೆಂಬರ್ 3ನೇ ತಾರೀಕು ಇದೆಲ್ಲ ಸ್ಮಾರಕ ಭವನ ಮಾಡ್ಬೇಕು, ನಮ್ಮ ತಂದೆಯರಿಗೆ ಒಂದು ಇದನ್ನು ಕೊಡಬೇಕು ಕೊಡುಗೆ ಅಂತೇಳಿ ಇಡೀ ಇವತ್ತು ಏನಾಯ್ತೆ, ಕರ್ನಾಟಕ ಜನ ತಂದೆ ತಾಯಿಯಂದರಿಗೂ ಊಟ ಹಾಕಲ್ಲ ಇವತ್ತಿನ ಪರಿಸ್ಥಿತಿಲಿ. ಎಷ್ಟೋ ಜನ ನೋಡಿದ್ದೀವಿ ನಾವು, ತಗೊಂಡೋಗಿ ತಂದೆ ತಾಯಿ ಮಕ್ಕಳು ಇವತ್ತು ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ತಗೊಂಡೋಗಿ ಮಕ್ಕಳನ್ನ ಬಿಡೋ ಅಂಥ ಸ್ಥಿತಿ, ತಂದೆ ತಾಯಿಯಿಂದ ಬಿಡೋ ಸ್ಥಿತಿ ಹೋಗ್ಲಾಡ್ಸೋಕ್ಕೋಸ್ಕರ ಈ ಸ್ಮಾರಕ ಭವನ ನಾವು ಮಾಡಿದ್ದೀವಿ. ಇವತ್ತು ನಮ್ಮ ಜನತೆ ಮುಂದಿನ ದಿವಸದಲ್ಲಿ ತಂದೆ ತಾಯಿ ಮಕ್ಕಳನ್ನು ಇವತ್ತು ನಾವು ಒಂದು ಗುಡಿ ಕಟ್ಟೋಕ್ಕೆ ಮೊದಲು ತಂದೆ ತಾಯಿ ಒಂದು ಗುಡಿ ಕಟ್ಟಿ ಆಮೇಲೆ ನಾವು ದೇವ್ರನ್ನ ಕಟ್ಟೋಣ ಅಂತೇಳಿ ನಮ್ಮ ಇಡೀ ಇಡೀ ಕುಟುಂಬ ಎಲ್ಲ ದೇವಸ್ಥಾನಗಳು ಈಗ ನಾವೇ ಮಾಡ್ತೀವಿ. ಎಲ್ಲ ದೇವ್ರುಗಳ್ನು ಪೂಜಿಸ್ತೀವಿ ದಿವಸ ಎದ್ದು, ಅವ್ರನ್ನೂ ಪೂಜಿಸ್ಬೇಕು ಅಂತ ಇನ್ನು ಮುಂದಿನ ದಿವಸದಲ್ಲಿ ತಂದೆ ತಾಯಿ ಪೂಜಿಸಿ ನಾವು ದೇವರನ್ನ ಪೂಜೆ ಮಾಡೋಣ. ಇವತ್ತು ಸ್ಮಾರಕ ಭವನ ಇವತ್ತು ಕಟ್ಟಬೇಕು ಅಂತ ಒಂದೇ ಶಿಲೆ ಮುರುಡೇಶ್ವರದವ್ರ ಪಾಪ ಧರ್ಮ ಅಂತೇಳಿ ಅವರು ಶಿಲೆ ಮಾಡಿರು. ಇವತ್ತು ಮಾಡಿ ಇವತ್ತು ರಾಜ್ಯದಲ್ಲಿ ಮಾಡಲಿ, ಅವನಿಗೂ ಯಶಸ್ಸು ಕೊಡಲಿ. ಇವತ್ತು ಕೆಲಸ ಮಾಡಿದ್ರೆ ನಾವು ಹೊಗಳೋಗಬೇಕು ಹೊರತು ಅರ್ಥಪೂರ್ವಕವಾಗಿ ಇವತ್ತು ನಮಗೆ ಆ ಸ್ಮಾರಕ ಭವನ ಏನು ಸಪೋರ್ಟ್ ಇಲ್ದಲ್ಲೇ ನಿಲ್ಲಿಸಿದ್ದಾನೆ ಅದನ್ನು, ಆ ಸ್ಮಾರಕ ಭವನ. ಅವತ್ತು ನಮ್ಮ ತಂದೆ ತಾಯಿ ನನಗೆ ಹುಟ್ಟಿ ಬೆಳೆಸಿದ್ದಕ್ಕೆ ನಾವೇನು ರಾಜವಂಶಸ್ಥರಲ್ಲ, ಸಚಿವರು ವಂಶಸ್ಥರಲ್ಲ, ರಾಜಕಾರಣಿ ಅಲ್ಲ, ನಾನು ಬಡ ಕುಟುಂಬದವರು. ಹಾಗಾಗಿ ಇವತ್ತು ದುಃಖ ಆಗ್ತಾಯಿದೆ ನಮ್ಮ ತಂದೆಯನ್ನ ಕಳ್ಕೊಂಡಿರೋದ್ರಿಂದ. ಸಾಕು, ನಾನು ಅಷ್ಟು ಮಾತಾಡ್ತೀನಿ.